Hi hello everyone, welcome to the TruthTalkies. ನಾನು ಎರಡು ದಿನದಿಂದ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಕಾರಣ ಇಷ್ಟೇ, ನನ್ಗೆ ಹುಷಾರಿರ್ಲಿಲ್ಲ. ಸೊ ಹಾಗಾಗಿ ನಿಮ್ಮ ಹತ್ರ ಕ್ಷಮೆ ಕೇಳ್ತಾ ನನ್ನ ಇವತ್ತಿನ ವಿಡಿಯೋವನ್ನ ನಾನು ಪ್ರಾರಂಭಿಸ್ತೇನೆ. Top scorer Dhanraj mid week elimination ಇಂದ ಪಾರಾಗಿದ್ದಾರೆ. ಈ ಮಿಡ್ ವೀಕ್ ಎಲಿಮಿನೇಷನ್ ಟಾಸ್ಕ್ ಅಲ್ಲಿ ಎಲ್ರಿಗೂ ಫೇರ್ ಆಗಿ ಚಾನ್ಸ್ ಸಿಗ್ತಾ? manju ಆಗ್ಲೇ ಗಂಟು ಮೂಟೆ ಕಟ್ಕೊಂಡು ಹೊರಡೋದಿಕ್ಕೆ ರೆಡಿ ಆಗಿದ್ದಾರ? trivikram ಮತ್ತೆ ಭವ್ಯ ನಿಜವಾಗ್ಲೂ ಜಗಳ ಆಡ್ತಾ ಇದ್ದಾರಾ, ಇಲ್ಲ ಸುಮ್ನೆ ಕ್ಯಾಮ್ರಾ ಫುಟೇಜ್ಗೋಸ್ಕರ ಡೌ ಮಾಡ್ತಿದಾರಾ? ಮಿಡ್ ವೀಕ್ ಎಲಿಮಿನೇಷನ್ ಅಲ್ಲಿ ಯಾರು ಹೊರಗಡೆ ಹೋಗ್ಬೋದು? ಫಿಸಿಕಲ್ ಟಾಸ್ಕ್ ಬಿಟ್ರೆ ಬೇರೆ ಟಾಸ್ಕ್ ಗಳಲ್ಲಿ rajathಗೆ ಆಡೋದಿಕ್ ಸ್ವಲ್ಪ ಕಷ್ಟ ಅನ್ಸುತ್ತೆ. ಮಿಡ್ ವೀಕ್ ಎಲಿಮಿನೇಷನ್ ಟಾಸ್ಕ್ ಅಲ್ಲಿ ಯಾರ್ಯಾರು ಎಲ್ಲೆಲ್ಲಿ ಎಡವುದ್ರು, ಇವುಗಳ ಬಗ್ಗೆ ಎಲ್ಲ ಮಾತಾಡೋಣ. ಅದಕ್ಕೂ ಮುಂಚೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ, ಪ್ಲೀಸ್ ಸಬ್ಸ್ಕ್ರೈಬ್. ನಿನ್ನೆ ನಡೆದಂತಹ ಟಾಸ್ಕ್ ಗಳಿಂದ ಸ್ವಲ್ಪ ಡಿಸ್ಟರ್ಬ್ ಡಿಸ್ಟರ್ಬ್ ಆಗಿದ್ದಂತೂ ಕೆಲವರು ಕಾಣ್ತಾ ಇತ್ತು. trivikram, rajath ಹಾಗೂ manju. ಸೊ ಇವ್ರುಗಳಿಗೆಲ್ಲ ಸ್ವಲ್ಪ ಚಾನ್ಸಸ್ ಕಮ್ಮಿ ಸಿಕ್ಕಿತ್ತು ಅಂತ ಅವರೇ ಅನ್ಕೊಂಡಿದ್ರು. ಬಟ್ ಆದ್ರೂ ಸಹ ಒಂದ್ ಏನಪ್ಪಾ ಅಂತ ಅಂದ್ರೆ ಭವ್ಯ ಅವ್ರದ್ದು ಸ್ಕೋರ್ ಸ್ವಲ್ಪ ಜಾಸ್ತಿ ಇತ್ತು, ಹಾಗೂ Mokshita ಅವ್ರ ಸ್ಕೋರು ಸ್ವಲ್ಪ ಜಾಸ್ತಿ ಇತ್ತು. ಸೊ ಹಾಗಾಗಿ ಸ್ವಲ್ಪ ಈ ಹುಡುಗರುಗಳಲ್ಲಿ ಒಂದು ಕನ್ಫ್ಯೂಷನ್ ಸ್ಟಾರ್ಟ್ ಆಗಿದ್ದಂತೂ ನಿಜ ಅಲ್ಲಿ. ಅದ್ರಲ್ಲಿ ಎಸ್ಪೆಷಲಿ rajath ಅಂತೂ, rajath ಮತ್ತೆ trivikram ಅವರು ಮಾತಾಡ್ಕೊಳ್ತಾರೆ ಕೂಡ. ಅವ್ರಿಬ್ರು ಏನಾರು Mokshita ಮತ್ತೆ ಭವ್ಯ ಅವರು ಇಬ್ರು ಒಟ್ಟಿಗೆ ಮಾತಾಡ್ಕೊಂಡು ಏನಾರು ಆಟ ಆಡ್ತಿದಾರಾ, ನೀನ್ ಗೆದ್ರೆ ನನ್ ತಗೋ, ನನ್ ಗೆದ್ರೆ ನೀನ್ ತಗೋ ಅಂತ ಅಂತ ಅವ್ರಿಬ್ರು ಮಾತಾಡ್ಕೊಂಡಿದ್ದು ಸಹ ನಾವು ಅಬ್ಸರ್ವ್ ಮಾಡ್ದೋ. trivikram rajath ಅವರೆಲ್ಲ ಹೇಗ್ ಆಟ ಗೆಲ್ಲೋದು, ಹೆಂಗೆ ಹೆಂಗೆ ನಾವು ಮುಂದಕ್ಕೆ ಹೋಗೋದು ಅಂತ ಯೋಚನೆ ಮಾಡ್ತಾ ಇದ್ರೆ, ಅದ್ರಲ್ಲೂ ಅವರು ಧನ್ರಾಜನ ರಿಕ್ವೆಸ್ಟ್ ಸಹ ಮಾಡ್ಕೊಳ್ತಾ ಇರ್ತಾರೆ. ಯಾಕೆ ಅಂದ್ರೆ ಇವತ್ತು ಧನ್ರಾಜ್ ಟೀಮ್ ನ ಚೂಸ್ ಮಾಡ್ಬೇಕಾಗಿರುತ್ತೆ. ಸೊ ಅಲ್ಲಿ ಧನ್ರಾಜ್ ಆಕ್ಚುಲಿ ನಿಜ ಹೇಳ್ಬೇಕು ಅಂದ್ರೆ ತುಂಬಾ ಯೋಚನೆ ಮಾಡಿ, ತುಂಬಾ ಕ್ಯಾಲ್ಕುಲೇಷನ್ ಮಾಡಿ ಆಡ್ತಾ ಇರ್ತಾರೆ. ಇವತ್ತು ತುಂಬಾ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ನನಗೆ ಕಂಡಿದ್ದು ನಿಜವಾಗ್ಲೂ ಧನ್ರಾಜ್ ಕಡೆಯಿಂದ. ಈ ಕಡೆ ಇವರೆಲ್ಲ ಹೇಗ್ ಆಟ ಗೆಲ್ಲೋದು, ಹೇಗೆ ಚಾನ್ಸ್ ತಗೊಳ್ಳೋದು ಅಂತ ಒದ್ದಾಡ್ತಾ ಇದ್ರೆ trivikram rajath ಅವರೆಲ್ಲ, ಆ ಕಡೆ manju ಅವರು gowthami ಮತ್ತೆ ನಮ್ಮ Mokshita ಅವ್ರ ಜೊತೆ ಕೂತ್ಕೊಂಡು ಅವ್ರ್ ಅವ್ರು ಮಾತಾಡ್ತಾ ಇದ್ದ ವಿಷಯನೇ ಬೇರೆ ಆಗಿರುತ್ತೆ. ಅವ್ರದ್ದೇನಪ್ಪಾ ಅಂತ ಅಂದ್ರೆ, ಇಷ್ಟು ದಿನ ನಮ್ಮ ಎಫರ್ಟ್ ಹಾಕಿದ್ವಿ, ಇನ್ ಮುಂದೆ ನೋಡೋಣ, ಓಟ ಉಳಿಸ್ಕೊಂಡ್ರೆ ಮುಂದೆ ಹೋಗ್ತೀವಿ, ಇಲ್ಲ ಅಂದ್ರೆ ಗಂಟು ಮೂಟೆ ಕಟ್ಕೊಂಡು ಹೊರಗಡೆ ಹೋಗ್ತೀವಿ, ಆತರ ಹೇಳ್ಕೊಂಡು ನಾವು ಇಲ್ಲಿಂದ ಮೆಮೊರಿಗಳು ತಗೊಂಡ್ ಹೋಗ್ತೀನಿ ಹಾಗೆ ಹೀಗೆ ಅಂತೆಲ್ಲ ಮಾತಾಡ್ತಾ ಇರ್ಬೇಕಾದ್ರೆ Mokshita ಎಲ್ಲ ಅಳ್ತಾರೆ. ಸೊ ಹಾಗೆ ಒಂದು ಒಂದಷ್ಟು ಕಾನ್ವರ್ಸೇಷನ್ ಬರುತ್ತೆ. ಸಿ ಆಕ್ಚುಲಿ ಏನಂತಂದ್ರೆ manju ನನ್ಗೆ ಅನ್ಸಿದ್ ಏನಪ್ಪಾ ಅಂತ ಅಂದ್ರೆ, ಈ already give up the game ಅನ್ಸ್ತು ನನ್ಗೆ. ಅದು ಒಂದ್ ಪದನು ಬಳಸ್ತಾರೆ ಅವರು, ಏನಪ್ಪಾ ಅಂತ ಅಂದ್ರೆ, ಈಗ ದುಡ್ಡನ್ನ ಬೇಕಾದ್ರೆ ಎಲ್ಲಾದ್ರೂ ಸಂಪಾದನೆ ಮಾಡ್ಬೋದು, ಹೆಂಗ್ ಯಾವ ರೂಪದಲ್ಲಿ ಕೆಲ್ಸನಾದ್ರು ಯಾವ ಕೆಲಸ ಬೇಕಾದ್ರೂ ಮಾಡ್ಕೊಂಡು ದುಡ್ಡು ಸಂಪಾದನೆ ಮಾಡ್ಬೋದು. ಆದ್ರೆ ಈ ಪ್ರೀತಿ, ಈ ಸಂಬಂಧಗಳಿದೆಯಲ್ಲ, ಅದು ಸಿಗೋದು ನಮ್ಗೆ ಕಷ್ಟ ಅಂತ ಹೇಳ್ತಾರೆ. ಆಕ್ಚುಲಿ ಹೇಳ್ಬೇಕಂದ್ರೆ ಸೊ ಅಲ್ಲಿ gowthami ಮತ್ತೆ Mokshita ಅವರು ಅವ್ರೇನು ಅದಕ್ಕೆ ರಿಪ್ಲೈ ಮಾಡಲ್ಲ, ಬಟ್ ಇವರೇ ಮಾತಾಡ್ತಾ ಇರ್ತಾರೆ. ನನ್ಗೆ ಬೇಕಾಗಿರ್ಲಿಲ್ಲ ಅಂತ ಅನಿಸ್ತು. ಇಲ್ಲಿ ನಿಂದು ಇನ್ನೂ ಒಂದ್ ಎರಡು ವೀಕ್ ಇದೆ, ಆ ಎರಡು ವೀಕು ತುಂಬಾ ಎಫರ್ಟ್ ಹಾಕಿ ಆಡ್ಬೇಕು ಅನ್ನೋದು ಯೋಚನೆ ಬೇಕೇ ವಿನಃ ಇಷ್ಟೊಂದು ಡಿಮೋಟಿವೇಟ್ ಆಗ್ಬಾರ್ದಾಗಿತ್ತು ಅಂತ ನನಗನ್ನಿಸ್ತು. ಸಿ, ನಾವು ಜೀವನದಲ್ಲಿ ಎಷ್ಟೋ ಜನ ಹೇಳ್ತಾರೆ ಗೊತ್ತಾ, ನಿಮ್ ನಿಮ್ ಸುತ್ತಮುತ್ತನೇ ಇರ್ತಾರೆ, ಬೇಕಾದ್ರೆ ನೀವೇ ಅಬ್ಸರ್ವ್ ಮಾಡಿ, ನನ್ ದುಡ್ಡಿಗೆ ಬೆಲೆ ಕೊಡಲ್ಲ, ನಾನ್ ಸಂಬಂಧಕ್ಕೆ ಬೆಲೆ ಕೊಡ್ತೀನಿ ಅಂತೆಲ್ಲ ಹೇಳ್ತಾರೆ. ಆದ್ರೆ ನನ್ನ ಒಂದು ಎಕ್ಸ್ಪೀರಿಯನ್ಸ್ ಅಲ್ಲಿ ಹೇಳೋದಾದ್ರೆ, ಯಾರು ಈ ತರ ಮಾತಾಡ್ತಾರೋ ಅವ್ರ ಹತ್ರ ದುಡ್ಡು ಇರಲ್ಲ. ಆಕ್ಚುಲಿ ದುಡ್ಡನ್ನ ಸಂಪಾದನೆ ಮಾಡಕ್ ಹೇಳಿ ಫಸ್ಟ್, ಆಮೇಲೆ ಈ ಮಾತನ್ನ ಹೇಳೋದಿಕ್ಕೆ ಹೇಳಿ, ಅವಾಗ ನಾನು ಒಪ್ತೀನಿ ಬೇಕಾದ್ರೆ. ನನ್ಗೆ manju ಈ ತರ ಮಾತಾಡ್ಬೇಕಾದ್ರೆ ನನ್ಗೆ ಅದೇ ಥಾಟ್ ಬಂತು, manju ಯಾಕೋ ಗಿವ್ ಅಪ್ ಮಾಡ್ಬಿಟ್ಟಿದ್ದಾನೆ. ಆಕ್ಚುಲಿ ಅದೇ ತರನೇ ಅವನಿಗೆ ಒಂದ್ ನಾಲ್ಕೈದು ವಾರದಿಂದ ಅದೇ ತರನೇ ಇನ್ಸಿಡೆಂಟ್ ನಡೆದಿದೆ. ಮೋಸ್ಟ್ಲಿ ಆ ತರ ಬಂದಿದ್ರು ಬಂದಿರ್ಬೋದು ಅಂತ ನನ್ಗನ್ನಿಸ್ತು. ಇನ್ನು ಭವ್ಯ ಮತ್ತೆ trivikram ಅವರು ಸಣ್ಣ ಸಣ್ಣದಕ್ಕೂ ಜಗಳ ಆಡಕ್ ಸ್ಟಾರ್ಟ್ ಆಗಿದ್ದಾರೆ. ಅದ್ರಲ್ಲೂ trivikram ಅಂತೂ ಕಾಲ್ ಕೆರ್ಕೊಂಡ್ ಕೆರ್ಕೊಂಡ್ ಜಗಳಕ್ಕೆ ಹೋಗ್ತಾರೆ ಭವ್ಯ ವಿರುದ್ಧ. ಕಟ್ ಮಾಡಿದ್ರೆ ಜಗಳ ಆಡ್ತಾರೆ, ಕಟ್ ಮಾಡಿದ್ರೆ ಚೆನ್ನಾಗಿರ್ತಾರೆ ನೆಕ್ಸ್ಟ್. ಸೊ ಇದನ್ನೆಲ್ಲ ನೋಡಿದಾಗ ನನ್ಗೆ ಮೋಸ್ಟ್ಲಿ ಈಗ ಯಾವ ತರ ಒಂದು ಫುಟೇಜ್ ಬೇಕೋ ಅದಕ್ಕೋಸ್ಕರ ಹಿಂಗ್ ಜಗಳ ಆಡ್ತಿದಾರ, ನಿಜವಾಗ್ಲೂ ಸೀರಿಯಸ್ ಆಗಿ ಜಗಳ ಆಡ್ತಾರ, ಒಂದು ಅರ್ಥ ಆಗಲ್ಲ. ಬಟ್ ನನಗ್ ಒಂದಂತೂ ಗ್ಯಾರಂಟಿ, trivikram, ಭವ್ಯ, rajath ಇವ್ರು ಮೂರು ಜನ ತುಂಬಾ ಕ್ಲೆವರ್ ಆಗಿ ಬಿಗ್ ಬಾಸ್ ಆಡ್ತಿದ್ದಾರೆ. ಅವ್ರಿಗೆ ಗೊತ್ತಿದೆ ಯಾವ ತರ ಮಾತಾಡ್ಬೇಕು, ಯಾವಾಗ ಜಗಳ ಆಡ್ಬೇಕು, ಯಾವಾಗ ಒಬ್ರಿಗೊಬ್ರು ನಾಮಿನೇಟ್ ಮಾಡ್ಕೋಬೇಕು, ಯಾವಾಗ ಒಬ್ರಿಗೆ ಏನಾದ್ರು ಕೆಟ್ಟದ್ದು ಹೇಳ್ಬೇಕು, ಅವನ್ನೆಲ್ಲಾನು ಅವರು ಕೆಲವೊಂದು ಟೈಮಲ್ಲಿ ಯೋಚನೆ ಮಾಡೇ ಮಾಡೋದು. ಸೊ ಅದನ್ನೆಲ್ಲ ನಾವು ಅಬ್ಸರ್ವ್ ಮಾಡಿರೋದ್ರಿಂದ ನನಗನ್ಸುತ್ತೆ ಇದು ಸ್ವಲ್ಪ ಇವರು ಬೇಕು ಅಂತಾನೆ ಮಾಡ್ತಿದ್ದಾರೆ, ಸುಮ್ನೆ ಜನಗಳ ಅಟೆನ್ಷನ್ ಕ್ರಿಯೇಟ್ ಮಾಡೋದಕ್ಕೋಸ್ಕರನೇ ಇವ್ರುಗಳು ಈ ತರ ಜಗಳ ಆಡ್ತಿದ್ದಾರೆ ಅಂತ ನನ್ಗನ್ನಿಸ್ತು. ಇನ್ನೂ ಒಂದನ್ನು ಅಬ್ಸರ್ವ್ ಮಾಡಿದ್ದು ಅಂದ್ರೆ, Mokshita ಅವರು ಇವಾಗ gowthami ಮತ್ತೆ ಮಂಜಣ್ಣನ ಜೊತೆ ತುಂಬಾ ಜೆಲ್ ಆಗ್ಬಿಟ್ಟಿದ್ದಾರೆ. ಸೊ ಅಂದ್ರೆ ಹಳೆ ಗಲಾಟೆ ಎಲ್ಲ ಮರ್ತು ಇವಾಗ ಒಂದ್ ರೀತಿಲಿ ಆ, ಒಳ್ಳೆ ರಿಲೇಷನ್ ತಗೊಂಡೋಗೋದಿಕ್ಕೆ ಅವರು ರೆಡಿ ಇದ್ದಾರೆ ಅಂತ ನನ್ಗನ್ನಿಸ್ತು. ಇನ್ನು ಅಷ್ಟೊತ್ತಿಗೆ ಧನ್ರಾಜ್ ಅವ್ರಿಗೆ ಒಂದು ಟಾಸ್ಕ್ ಅನ್ನ ಬಿಗ್ ಬಾಸ್ ಅವ್ರು ಕೊಡ್ತಾರೆ. ಅದ್ರ ಪ್ರಕಾರ ಏನಂತ ಅಂದ್ರೆ, ಐದು ರಿಂಗ್ಗಳನ್ನ ಬೆರಳಿನ ಸಹಾಯದಲ್ಲಿ ಒಂದ್ ಕಡೆಯಿಂದ ಇನ್ನೊಂದು ಕಡೆಗೆ ತಗೊಂಡೋಗಿ ಆಮೇಲೆ ಎರಡನೇ ಹಂತದಲ್ಲಿ ಹಲಗೆ ಮೇಲಿರುವ ಐದು ಗೂಟಗಳಿಗೆ ಈ ರಿಂಗನ್ನ ಎಸ್ದು ಅದ್ರೊಳಗಡೆ ಹಾಕ್ಬೇಕಾಗುತ್ತೆ. ಸೊ ಇದು ಒಂದು ಆಟವನ್ನ ಕೊಟ್ಟಿರ್ತಾರೆ. ಸೊ ಇದಕ್ಕೆ ಧನ್ರಾಜ್ ಅವ್ರು ಚೂಸ್ ಮಾಡೋದು ಯಾರನ್ನ ಅಂದ್ರೆ manju ಅವ್ರನ್ನ, Mokshita ಅವ್ರನ್ನ, rajath ಅವ್ರನ್ನ. ಆಟ ಆಕ್ಚುಲಿ ತುಂಬಾ ಚೆನ್ನಾಗಿತ್ತು, ನಂತರ ಎಂಜಾಯ್ ಮಾಡಿದೆ. ಅದ್ರಲ್ಲೂ rajath ಅವ್ರ ಆಟ ಅಂತೂ ತುಂಬಾ ಎಂಟರ್ಟೈನ್ಮೆಂಟ್ ಆಗಿತ್ತು. ಯಾಕಂದ್ರೆ ಅವರೇ ಫಸ್ಟ್ ಹೋಗ್ತಾರೆ, ಫಸ್ಟ್ ಎಲ್ಲ ಕಂಪ್ಲೀಟ್ ಧನ್ರಾಜ್ ಐದು ರಿಂಗ್ನ ಫಸ್ಟ್ ಕಂಪ್ಲೀಟ್ ಮಾಡಿದ್ರು ಅವ್ರು ಒಂದನ್ನೂ ಅದು ಗೂಟದೊಳಗೆ ಹಾಕಿರಕ್ಕಾಗಲ್ಲ. rajath ಅವ್ರು ಸೆಕೆಂಡ್ ಹೋಗಿ ನಾಲ್ಕು ರಿಂಗ್ ಅನ್ನ ಕಂಪ್ಲೀಟ್ ಮಾಡ್ಬಿಡ್ತಾರೆ. ಐದನೇ ರಿಂಗ್ ಅನ್ನ ಇನ್ನೂ ಹಾಕಕ್ ಆಗಿರಲ್ಲ ಅವ್ರಿಗೆ. ಅಷ್ಟೊತ್ತು manju ಅವ್ರು ಬರ್ತಾರೆ. manju ಬಂದು ಅವ್ರು ಫಸ್ಟ್ ಕಂಪ್ಲೀಟ್ ಮಾಡ್ತಾರೆ. ಕೊನೆಯಲ್ಲಿ ಬಂದಂತಹ Mokshita ಸೆಕೆಂಡ್ ಕಂಪ್ಲೀಟ್ ಮಾಡ್ತಾರೆ. ಆಮೇಲೆ ಮೂರನೇವರಾಗಿ rajath ಅವ್ರು ಕಂಪ್ಲೀಟ್ ಮಾಡಿದ್ರೆ, ನಾಲ್ಕನೇವರಾಗಿ ಧನ್ರಾಜ್ ಅವ್ರು ಕಂಪ್ಲೀಟ್ ಮಾಡ್ತಾರೆ. ಇಲ್ಲಿ Mokshita ಅವರು ಹಾಕಿ ರಿಂಗಿಗೆ ಹಾಕ್ತಾರಲ್ಲ, ಗೂಟನ ಗೂಟಕ್ಕೆ ಹಾಕ್ತಾರಲ್ಲ ರಿಂಗು ತುಂಬಾ ಚೆನ್ನಾಗಿ ಹಾಕ್ತಾರೆ. ಅದೊಂಥರ ಒಂದ್ ಯಾವ್ದೋ ಒಂದ್ ಆಂಗಲ್ ಅಲ್ಲಿ ಆರ ಎಸ್ತಂಗೆ ಎಸೆಯೋದು ತುಂಬಾ ಅದು ವರ್ಕೌಟ್ ಆಗ್ಬಿಡುತ್ತೆ. ಬಟ್ ಒಂದನ್ನ ಅಬ್ಸರ್ವ್ ಮಾಡಿದೇನಂದ್ರೆ, rajath ಒಂದ್ ಏನಾದ್ರು ಒಂದು ಸ್ವಲ್ಪ ಅವ್ರಿಗೆ ಹೋಗ್ತಾ ಇರೋ ಸ್ಪೀಡ್ ಅಲ್ಲಿ, ಹೋಗ್ತಾ ಇರೋ ಗೇಮ್ ಅಲ್ಲಿ ಒಂದೇ ಒಂದು ಸ್ವಲ್ಪ ಅಡೆತಡೆ ಬಂತು ಅಂದ್ರೆ ಅವ್ರ ಮೈಂಡ್ ಬ್ಲಾಂಕ್ ಆಗುತ್ತೆ, ಅವ್ರ ಆಟ ಗೆಲ್ಲೋದಿಕ್ ಚಾನ್ಸೇ ಆಗಲ್ಲ. ಸೊ ಅದನ್ನ ನಾನು ಇವತ್ತು ಅಬ್ಸರ್ವ್ ಮಾಡಿದೆ. ಇನ್ನು ಈ ಆಟವನ್ನ ಗೆದ್ದಂತಹ manju ಅವರಿಗೆ ನೆಕ್ಸ್ಟ್ ಆಟ ಆಡೋದಿಕ್ಕೆ ಮೂರ್ ಜನನ ಅವ್ರು ಆಯ್ಕೆ ಮಾಡ್ಬೇಕಾಗುತ್ತೆ. ಅವ್ರು ಆಯ್ಕೆ ಮಾಡೋದು ಧನ್ರಾಜು, gowthami ಮತ್ತೆ Mokshita. Bigg Boss ಕೊಡುವಂತಹ ಆಟ ಏನು ಅಂತ ಅಂದ್ರೆ, ಮೊದಲು ಸ್ವಿಮ್ಮಿಂಗ್ ಪೂಲ್ ಒಳಗಡೆ ಇರುವಂತಹ ಬಿಲ್ಲೆಗಳಿರುತ್ತೆ, ಅಂದ್ರೆ ಮರದ ಬಿಲ್ಲೆಗಳು ಇಲ್ಲ ಕಬ್ಬಿಣದ ಏನೋ ಅಬ್ಸರ್ವ್ ಮಾಡ್ಲಿಲ್ಲ. ಸೊ ಅಲ್ಲಿ ನಾಲ್ಕು ಬಿಲ್ಲೆಗಳನ್ನ ಒಂದೊಂದಾಗಿ ಒಂದೊಂದಾಗಿ ತಂದು ಒಂದು ಅವ್ರಿಗೆ ಅಂತ ಮೇಜ್ ಕೊಟ್ಟಿರ್ತಾರೆ. ಸೊ ಅಲ್ಲಿ ಇಡ್ಬೇಕೆಲ್ಲಾನುವೆ. ಅದ್ರ ಜೊತೆಗೆ ಆ ಒಂದು ಅಲಗೆ ಮೇಲೆ ಇಟ್ಟು ಅದನ್ನ ಒಂದು ಹಿಂದಿಕ್ಕೆ ಎಳ್ಕೊಂಡ್ ಬರ್ಬೇಕು, ದಾರ ಕೊಟ್ಟಿರ್ತಾರೆ. ಇದೊಂದ್ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಕ್ ಕಷ್ಟ ಆಗುತ್ತೆ ಯಾವ ತರ ಗೇಮ್ ಅಂತ, ಬಟ್ ನೀವು ಆಲ್ರೆಡಿ ನೋಡಿರೋದ್ರಿಂದ ನಿಮ್ಗೆ ಅರ್ಥ ಆಗುತ್ತೆ. ಸೊ ದಾರ ಎಳ್ಕೊಂಡ್ ಬಂದಾಗ ಇವ್ರು ನಾಲ್ಕು ಒಂದ್ರ ಮೇಲೆ ಒಂದ್ರ ಮೇಲೆ ಇಟ್ಟಿರ್ತಾರಲ್ಲ, ಆ ಪಟ್ಟಿ ಆ ಒಂದು ಒಂಥರ ಗೂಟು ತರ ಇರುತ್ತೆ. ಸೊ ಅವನ್ನ ಇಟ್ಟಿರ್ತಾರಲ್ಲ, ಅದು ದಾರ ಎಳ್ಕೊಂಡು ಹಿಂದಕ್ಕೆ ಬರ್ತಾ ಇರ್ಬೇಕಾದ್ರೆ ಅವು ಮೇಲ್ ಹೋಗ್ತವೆ. ಸೊ ಅವು ಬಿದೋಗ್ತವೆ. ಆಕ್ಚುಲಿ ತುಂಬಾ ಕಷ್ಟ ಇರುತ್ತೆ ಆಟ. ಬಟ್ ಅದನ್ನು ಬ್ಯಾಲೆನ್ಸ್ ಮಾಡಿ ದಾರದಿಂದ ಆ ಒಂದು ರೆಡ್ ಮಾರ್ಕ್ ಇರುತ್ತೆ ಅಲ್ಲಿವರೆಗೆ ಬಂದು ಒಂದು ಹತ್ತು ಸೆಕೆಂಡ್ ನಿಂತ್ಕೋಬೇಕಾಗಿರುತ್ತೆ. ಸೊ ಇಲ್ಲಿ ಫಸ್ಟ್ ಆಕ್ಚುಲಿ ತುಂಬಾ ಫಾಸ್ಟ್ ಇರೋದು manju ಅವರು, ಅವ್ರಿಗೆ ಅಡ್ವಾಂಟೇಜ್ ಆಗಿರುತ್ತೆ. ಯಾಕೆಂದ್ರೆ ಅಪೋನೆಂಟ್ಸ್ ನ ಚೆನ್ನಾಗಿರೋನ್ನೇ ಚೂಸ್ ಮಾಡಿರ್ತಾರೆ, ಅವ್ರಿಗೆ ಹೆಲ್ಪ್ ಆಗೋ ತರನೇ. ಬಟ್ ಆದ್ರೆ manju ಅವ್ರು ಇಲ್ಲಿ ಸ್ವಲ್ಪ ಎಡವಟ್ ಮಾಡ್ಕೊಳ್ತಾರೆ, ಅದೇನೋ ಆ ಮೇಜ್ ಸರಿ ಇರ್ಲಿಲ್ಲ ಅಂತ ಹೇಳ್ತಾರೆ. ಬಟ್ ಧನ್ರಾಜ್ ಅವ್ರು ಈ ಆಟನ ಗೆಲ್ತಾರೆ ಫಸ್ಟ್, ನೆಕ್ಸ್ಟ್ gowthami ಅವ್ರು ಗೆಲ್ತಾರೆ ಸೆಕೆಂಡು, ಮೂರನೇದಾಗಿ manju ಅವ್ರು ಗೆದ್ರೆ Mokshita ಅವರು ನಾಲ್ಕನೇದಾಗಿ ಗೆಲ್ತಾರೆ. ಸೊ ಇಲ್ಲಿಗೆ ಐದ್ ರೌಂಡ್ ಮುಗ್ದೋಗಿರ್ತವೆ. ಇಲ್ಲಿ manju ಅವರು ಚೂಸ್ ಮಾಡ್ಬೇಕಾದ್ರೇನೆ bigg boss ಅವ್ರು ಹೇಳಿರ್ತಾರೆ, ನೆಕ್ಸ್ಟ್ ಗೆದ್ದವರು ಕೊನೆಯ ಆಟವನ್ನ ಆಡ್ತಾರೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಇಲ್ಲಿ ಧನ್ರಾಜು ಗೆದ್ದಿದ್ಮೇಲೆ ಅವ್ರಿಗೆ ಕೊನೆಯ ಆಟವನ್ನ ಆಡೋದಿಕ್ಕೆ ಚೂಸ್ ಮಾಡೋದಿಕ್ಕೆ ಧನ್ರಾಜ್ ಅವ್ರಿಗೆ ಚಾನ್ಸ್ ಸಿಗುತ್ತೆ. ಅಲ್ಲಿ ಧನ್ರಾಜ್ ಅವ್ರಿಗೆ ಕೊಟ್ಟಂತಹ ಟಾಸ್ಕ್ ಏನಪ್ಪಾ ಅಂದ್ರೆ ಕೊನೆಯ ಟಾಸ್ಕ್ bigg boss, ಇದು ಸಹ ಎರಡು ಅಂತ ಇರುತ್ತೆ. ಒಂದು ಜಿಗ್ಜಾಗ್ ಅಲ್ಲಿ ಮುಖಾಂತರ ಒಂದು ಕೀ ಇರುತ್ತೆ, ಅದನ್ನ ತಗೊಂಡ್ ಒಂದು ಸ್ಟಾರ್ಟಿಂಗ್ ಇಂದ ಎಂಡ್ ವರೆಗೂ ಬಂದು ಅದೇ ಜಿಗ್ಜಾಗ್ ರೋಡ್ ತರ ಇರುತ್ತಲ್ಲ, ಸೊ ಅದ್ರಲ್ಲಿ ಎಂಡ್ ವರೆಗೂ ಬರ್ಬೇಕು. ಅಲ್ಲಿ ಮುಗಿಸಿದ್ಮೇಲೆ ಕೀ ತಗೊಂಡ್ ಬಂದ್ಬಿಟ್ಟು ಪೆಟ್ಟಿಗೆಯಲ್ಲಿರುವಂತಹ ಆ ಪಜಲ್ದು, ಅಂದ್ರೆ bigg boss ಅನ್ನೋ ಒಂದು ಲೋಗೋದು ಪಜಲ್ ಇದೆಯಲ್ಲ, ಸೊ ಅದನ್ನ ಜೋಡಿಸ್ಬೇಕಾಗತ್ತೆ ಸರಿಯಾಗಿ. ಸೊ ಇದನ್ನ ಸ್ಟಾರ್ಟ್ ಮಾಡ್ತಾರೆ bigg boss. But ಇದಕ್ಕೆ ಟೀಮ್ ಟೀಮ್ ಅನ್ನ ಧನ್ರಾಜ್ ಚೂಸ್ ಮಾಡೋದು ಏನಪ್ಪಾ ಅಂತ ಅಂದ್ರೆ trivikram, Mokshita, rajath ಅವರು. ಸೊ ಇವ್ರ ಮೂರನ್ನ ಚೂಸ್ ಮಾಡ್ತಾರೆ. ಆಕ್ಚುಲಿ ಹೇಳ್ಬೇಕಂತಂದ್ರೆ ಇಲ್ಲಿ ಧನ್ರಾಜ್ ಅವರು ಗೆಲ್ತಾರೆ ಫಸ್ಟ್. ಬಟ್ ಇಲ್ಲಿ ಒಂದೇ ಒಂದು ನಾನು ಅಬ್ಸರ್ವ್ ಮಾಡಿದ್ದೇನು ಅಂತ ಅಂದ್ರೆ, ಆ ಜಿಗ್ಜಾಗ್ ಕೀನ ಒಂದು ಏನು ತಗೊಂಡ್ ಬರ್ಬೇಕಾಗುತ್ತಲ್ಲ ಹೊರಗಡೆಗೆ, ಅಲ್ಲಿ ಧನ್ರಾಜ್ ಅವರು ಮಿರರ್ ನೋಡೋದನ್ನ ತೋರಿಸ್ತಾರೆ. ಮಿರರ್ ಅಲ್ಲಿ ಅವ್ರಿಗೆ ಕಾಣ್ತಾ ಇರತ್ತೆ, ಬೇರೆಯವರು ಕಾಣ್ತಿತ್ತಾ ಇಲ್ವಾ ಗೊತ್ತಿಲ್ಲ ನಿಜವಾಗ್ಲೂ. rajath ಮಾತ್ರ ಕಾಣ್ತಿರ್ಲಿಲ್ಲ ಅಂತ ಗೊತ್ತು, trivikram ಮಾತ್ರ Mokshita ಅವ್ರಿಗೆ ಕಾಣಿಸ್ತಾ ಇರ್ಲಿತ್ತೋ ಇಲ್ವೋ ಗೊತ್ತಿಲ್ಲ ಒಟ್ಟಲ್ಲಿ. ಬಟ್ ಕಾಣಿಸ್ತಿಲ್ಲ ಅಂತಾನೆ ಅನ್ಕೊಳ್ತೀನಿ, ಯಾಕಂದ್ರೆ ಅವ್ರು ತುಂಬಾ ಲೇಟಾಗಿ ಮಾಡ್ತಾರೆ ಅವರು. ಸೊ ನನ್ಗನ್ಸಿದ್ದೇನು ಅಂತಂದ್ರೆ ಧನರಾಜ್ ಅವ್ರು ಗೆಲ್ತಾರೆ ಈ ಆಟನ ಫಸ್ಟ್. ಬಟ್ ಬಿಗ್ ಬಾಸ್ ಅವರು ಏನಕ್ಕೆ ಈ ಆಟನ ಮತ್ತೆ ರಿಯಾಗಿ ಆಡಿಸ್ಬೋಯ್ತಲ್ವಾ, ಧನರಾಜ್ ಅವ್ರು ಅಲ್ಲಿ ನೋಡ್ತಿದ್ದಾರೆ ಅಂತ ಅವ್ರಿಗೆ ಗೊತ್ತಾದ್ಮೇಲೆ, ಅವರೇ ಕ್ಯಾಮ್ರಾ ಹಿಡಿದು ತೋರಿಸ್ತಾ ಇದ್ದಾರೆ ಅಂತ ಆದ್ಮೇಲೆ, ಸೊ ಅದು ತಪ್ಪಾಗಿ ಒಂದು ತಪ್ಪಾಗಿ ಆಡ್ತಿದಾರಲ್ವಾ, ಅವ್ರು ಮೋಸ ಮಾಡ್ತಿದಾರಲ್ವಾ ಅಂತ ನನ್ಗೆ ಅನಿಸ್ತು ಆಕ್ಚುಲಿ. ಯಾಕೆ ಅಂತ ಅಂದ್ರೆ ಎರಡನೇ ಗೇಮಲ್ಲ, ಮೂರನೇ ಗೇಮಲ್ಲಿ ತ್ರಿವಿಕ್ರಮ ಅವರು ಮೋಸ ಮಾಡಿದ್ರು ಅಂತೇನೋ ಒಂದ್ ಸ್ವಲ್ಪ ಮೇಲೆ ಎತ್ಬಿಟ್ರು, ಅದು ಆಟನ ಸರಿಯಾಗಿ ಅರ್ಥ ಮಾಡ್ಕೊಂಡಿರ್ಲಿಲ್ಲ, ಅವ್ರು ತಪ್ಪಾಗಿ ಆಡಿದ್ರು ಅಂತ ಮತ್ತೆ ರೀಗೇಮ್ ಆಡಿಸ್ತಾರೆ. ಬಟ್ ಇಲ್ಲಿ ಏನಕ್ಕೆ ರೀಗೇಮ್ ಆಡಿಸ್ಲಿಲ್ಲ ನನ್ಗೆ ಗೊತ್ತಾಗ್ಲಿಲ್ಲ. ಬಟ್ ಅದೇನೋ ಗೊತ್ತಿಲ್ಲ, ಅದು ಗ್ರೇ ಏರಿಯಾ ಅಂತ ಬಿಟ್ರೋ ಏನೋ ಗೊತ್ತಿಲ್ಲ, ಇಲ್ಲ ಎಲ್ರಿಗೂ ಕನ್ನಡಿಲಿ ಕಾಣ್ತಿತ್ತೋ ಏನೋ ಗೊತ್ತಿಲ್ಲ. ಒಟ್ನಲ್ಲಿ ನನ್ಗೆ ಆ ಥರ ಅನ್ಸಿದಂತೂ ನಿಜ ಅಲ್ಲಿ. ಬಟ್ ಆಟ ಗೆದ್ದಂತ ಧನರಾಜ್ಗೆ ಕ್ರೆಡಿಟ್ ಕೊಡ್ಲೇಬೇಕಾಗುತ್ತೆ. ಫಸ್ಟ್ ಪ್ಲೇಸ್ ಬಂದಂತಹ ಧನರಾಜ್ ಅವರು ಆಲ್ರೆಡಿ ತ್ರೀ ಹಂಡ್ರೆಡ್ ಪ್ಲಸ್ ಇರ್ತಾರೆ ಅವ್ರು ಆಕ್ಚುಲಿ. ಸೊ ಇನ್ನು ನೆಕ್ಸ್ಟ್ ಅಲ್ಲಿಂದ ಬಂದ್ರೆ ಟೂ ತರ್ಟಿ ಪಡೆದಂತಹ ಭವ್ಯನ ಸೆಕೆಂಡ್ ಇರ್ತಾರೆ. ಇನ್ ಟೂ ಹಂಡ್ರೆಡ್ ಟೂ ಟ್ವೆಂಟಿನ ನಮ್ಮ Mokshita ಥರ್ಡ್ ಪ್ಲೇಸ್ ಅಲ್ಲಿ ಇದ್ರೆ, ಫೋರ್ತ್ ಅಲ್ಲಿ manju ಅವರು ಇರ್ತಾರೆ one fifty. So Bigg Boss ಅವರು ಈ ಈ ರೌಂಡ್ ಅಲ್ಲಿ ಯಾರು ಗೆಲ್ತಾರೋ ಅವರು ಬೇರೆಯವರ ಪಾಯಿಂಟ್ಸ್ ಅಲ್ಲಿ ಫಿಫ್ಟಿ ಪರ್ಸೆಂಟ್ ತಗೋಬಹುದು ಅಂತಾನು ಹೇಳ್ತಾರೆ, ಯಾಕೆಂದ್ರೆ ಇದು ಕೊನೆ ಆಟ ಅಂತ. ಸೊ ಹಾಗಾಗಿ ಧನರಾಜ್ ಧನರಾಜ್ ಏನ್ ಮಾಡ್ತಾರೆ, ಭವ್ಯ ಅವರಿಂದ ಅರ್ಧ ತಗೊಳ್ತಾರೆ. ಅಂದ್ರೆ ಟೂ ತರ್ಟಿಯಲ್ಲಿ ಒಂದು ಒನ್ ಫಿಫ್ಟಿ ನೈನ್ ಹೋಗುತ್ತೆ ಅವರಿಗೆ. ಹಾಗಾಗಿ ಧನರಾಜ್ ಅವರು ಫೋರ್ ಫೋರ್ ಹಂಡ್ರೆಡ್ ಪ್ಲಸ್ ಅಂದ್ರೆ ಫೋರ್ ಫಾರ್ಟಿನ ಏನೋ ತಗೊಂಡು ಫಸ್ಟ್ ಪ್ಲೇಸ್ ಬರ್ತಾರೆ ಧನರಾಜ್ ಅವರು. ಈವನ್ ಅದು ಫಿಫ್ಟಿ ಪರ್ಸೆಂಟ್ ತಗೊಳ್ಳಿಲ್ಲ ಅಂದ್ರೂ ಸಹ ಧನರಾಜ್ ಅವರು ಆಲ್ರೆಡಿ ಫಸ್ಟ್ ಪ್ಲೇಸ್ ಬಂದಿರ್ತಾರೆ. ಧನರಾಜ್ ಅವರು ಈ ವಾರ ಮಿಡ್ ವೀಕ್ ಎಲಿಮಿನೇಷನ್ ಇಂದ ಪಾರಾಗಿದ್ದಾರೆ ಅಂತ ಬಿಗ್ ಬಾಸ್ ಅವರು ಅನೌನ್ಸ್ ಮಾಡ್ತಾರೆ. ಈಗ ಎಲ್ಲ ಆಡಿಯನ್ಸ್ ಗಳಿಗೆ ಮತ್ತೆ ಅವರವರ ಫ್ಯಾನ್ಸ್ ಗಳಿಗೆಲ್ಲ ಒಂದ್ ಏನಪ್ಪ ಕ್ವಶನ್ಸ್ ಅಂದ್ರೆ, ಬಿಗ್ ಬಾಸ್ ಅವರು ಇದನ್ನ ಫೇರ್ ಗೇಮ್ ಆಗಿ ನಡೆಸಿದ್ರ, ಎಲ್ರಿಗೂ ಚಾನ್ಸ್ ಸಿಕ್ತಾ, ಕರೆಕ್ಟ್ ಆಗಿ ಚಾನ್ಸ್ ಸಿಕ್ತಾ, ಯಾರಿಗಂಗಾರೆ ಮೋಸ ಆಯ್ತು, ಯಾರ್ಯಾರು ಎಲ್ಲೆಲ್ಲಿ ಎಡಬಿದ್ರು, ಇದ್ರ ಬಗ್ಗೆ ಒಂದ್ ಸ್ವಲ್ಪ ಗ್ಲಾನ್ಸ್ ಮಾಡೋಣ ಆಯ್ತಾ. ಇವಾಗ ಈ ಟಾಸ್ಕ್ಗಳು ಆರಂಭ ಆದಾಗ್ಲೇನೆ ನನಗ್ ಗೊತ್ತಿತ್ತು Mokshita ಮತ್ತೆ ಧನರಾಜ್ ಅವರು ತುಂಬಾ ಚಾನ್ಸ್ಗಳನ್ನ ತಗೊಳ್ತಾರೆ ಅಂತ. ಸಿ ಅದೇ ತರ ಆಯ್ತು. ಯಾಕೆ ಅಂತ ಅಂದ್ರೆ Mokshita ಅವರು ಗೇಮ್ಸ್ಗಳಲ್ಲಿ ವೀಕ್ ಇದಾರೆ ಅಂದ್ಬಿಟ್ಟು ಪ್ರತಿಯೊಂದು ಆಟದಲ್ಲಿ ಎಲ್ರೂ ಸಹ ಅವ್ರನ್ನ ಆಯ್ಕೆ ಮಾಡ್ಕೊಳ್ತಾರೆ. ಆರಕ್ಕೆ ಆರು ಆಟವನ್ನ ಆಡಿದಂತಹ Mokshitaಗೆ ಒಂದ್ ರೀತಿಲಿ ಹೇಳ್ಬೇಕು ಅಂದ್ರೆ ಹೈಯೆಸ್ಟ್ ಚಾನ್ಸ್ ಇದ್ದಿದ್ದೇ Mokshitaಗೆ ಈ ವಾರದ ಆಟವನ್ನ ಗೆಲ್ಲೋದಿಕ್ಕೆ. ಬಟ್ ಅವ್ರಿಗೆ ಕೇಪಬಲ್ ಆಗ್ಲಿಲ್ಲ, ಅವ್ರ ಕೈಲಿ ಆಗ್ಲಿಲ್ಲ ಅಂದ್ರೆ ತಪ್ಪೇನಿಲ್ಲ. ಇನ್ನು ನೆಕ್ಸ್ಟ್ ಧನರಾಜ್ ಧನರಾಜ್ ಅವರು ಐದು ಆಟವನ್ನ ಆಡ್ತಾರೆ. ಸೊ ಹಾಗಾಗಿ ಅವ್ರಿಗೂ ಸಹ ತುಂಬಾ ಚಾನ್ಸ್ಗಳು ಸಿಕ್ತು. ಮತ್ತೆ ಅದ್ರಲ್ಲೂ ಎರಡು ಆಟವನ್ನ ಅವರೇ ಸ್ವತಃ ಗೆಲ್ತಾರೆ. ಸೊ ಹಂಗಾಗಿ ಅವ್ರ ಗ್ರಾಫ್ ಇನ್ನು ಮೇಲೇನೆ ಹೋಯ್ತೆ ವಿನಃ ಅವ್ರಿಗೂ ಸಹ ಅತಿ ಹೆಚ್ಚು ಅವಕಾಶಗಳನ್ನ ಬೇರೆಯವರು ಸಹ ಕೊಟ್ರು ಅಂದ್ರೆ ತಪ್ಪಾಗಲ್ಲ ಇಲ್ಲಿ. ಇನ್ನು manju ಅವರು ಮೂರ್ ಆಟ ಆಡ್ತಾರೆ. ಸೊ ಅವರು ನಿನ್ನೆ ಒಂದ್ ಆಟ ಆಡಿರ್ತಾರೆ, ಇವತ್ತು ಎರಡು ಆಟ ಆಡಿದ್ದಾರೆ. ಸೊ ಇಲ್ಲಿ ನಾನು manju ಅವ್ರನ್ನ ಒಂದು ಆಟವನ್ನ ಗಮನಿಸಿದಾಗ ನನಗೇನ್ ಅನಿಸ್ತು ಅಂದ್ರೆ, manju ಕ್ಲಿಯರ್ ವಿನ್ ಆಗೋದಿಕ್ಕೆ ತುಂಬಾ ಚಾನ್ಸ್ಗಳಿತ್ತು. ಆದ್ರೆ ತಮ್ಮ ಎಡವಟ್ಟಿನಿಂದನೇ ಅವರು ಇವತ್ತಿನ ಪರಿಸ್ಥಿತಿಗೆ ಇವತ್ತು ಬರೀ ನೂರ ಹದಿನೈದು ತಗೊಳ್ಳೋದಿಕ್ಕೆ ಅವರು ತುಂಬಾ ಎಡವಟ್ಟನ್ನು ಮಾಡ್ಕೊಳ್ತಾರೆ. ಸೊ ಅವರು ಮೊದಲನೇ ಎಡವಟ್ಟು ಮಾಡ್ಕೊಳ್ಳೋದಿಲ್ಲಿ ಅಂತ ಅಂದ್ರೆ, ಎರಡನೇ ಆಟದಲ್ಲಿ ಸುಮ್ ಸುಮ್ನೆ ಹೋಗಿ ಧನ್ರಾಜ್ ಅವ್ರದ್ದು ಆ ಚೀಲವನ್ನ ಇಳಿದು ಗಲಾಟೆಗೆ ಬಿದ್ದು ಇವರೇ ಫಸ್ಟ್ ಎದ್ದು ಬರ್ತಾರೆ ಹೊರಗಡೆಗೆ. ತುಂಬಾ ಅಗ್ರೆಸಿವ್ ಆಗಿ ಆಡ್ತಾರೆ ಧನ್ರಾಜ್ ಅವ್ರ ವಿರುದ್ಧ. ಒಂದ್ ರೀತಿಲಿ ತಲೆಯಲ್ಲಿ ಬುದ್ಧಿನೇ ಇಲ್ವೇನೋ ಅನ್ನೋ ತರ ಆಡಿದ್ದಂತೂ ನನಗ್ ಕಾಣಿಸ್ತು ನನಗೆ. ಸೊ ಈ ತರ ಟಾಸ್ಕ್ಗಳು ಬಂದಾಗ ಸುಮ್ನೆ ಏನೋ ನಾನು ಬುದ್ಧಿವಂತ ಅಂತ ತೋರ್ಸ್ಕೊಳಕ್ ಹೋಗಿ ಮಂಜ ಎಷ್ಟೋ ಸರಿ ಹೊರಗಡೆಗೆ ಬೇಗನೆ ಬಂದಿದ್ದಾನೆ. ಸೊ ಅದು ಅಲ್ಲೂ ಪ್ರೂವ್ ಆಗಿತ್ತು ನನಗೆ ಎರಡನೇ ಆಟದಲ್ಲಿ. ಇನ್ನು ನಾಲ್ಕನೇ ಆಟದಲ್ಲಿ ಧನ್ರಾಜ್ ಅವರು ಮತ್ತೆ ಚಾನ್ಸ್ ಕೊಡ್ತಾರೆ manju ಅವ್ರಿಗೆ ಆಡೋದಿಕ್ಕೆ. manju ಅವರು ಅದ್ರಲ್ಲಿ ಆ ರಿಂಗ್ ಆಟ ಆಡೋದ್ರಲ್ಲಿ ಗೆಲ್ತಾರೆ. ಗೆದ್ದ ಮೇಲೆ ಐದನೇ ಆಟವನ್ನ ಆಡ್ಬೇಕಾದ್ರೆ ಬಿಗ್ ಬಾಸ್ ಅವರು ಹೇಳ್ತಾರೆ, ನೆಕ್ಸ್ಟ್ ಬರೋದೇ ಕೊನೆಯ ಆಟ ಅಂದ್ರ ಅಂದ್ರೆ ಆರನೇ ಆಟವನ್ನ ಆಡೋರು ತುಂಬಾ ಇಂಪಾರ್ಟೆಂಟ್ ಆಗ್ತಾರೆ ಅಂತ manjuಗೆ ಗೊತ್ತಿರುತ್ತೆ. ಯಾಕೆಂದ್ರೆ ಐದನೇ ಆಟವನ್ನ ಆಡ್ತಾ ಇರ್ಬೇಕಾದ್ರೆ ಬಿಗ್ ಬಾಸ್ ಅನೌನ್ಸ್ ಮಾಡ್ತಾರೆ, ಈ ಆಟದಲ್ಲಿ ಗೆಲ್ಲೋರು ನೆಕ್ಸ್ಟ್ ಕೊನೆ ಆಟ ಆಡ್ತಾರೆ ಅಂತ. ಸೊ ಅಲ್ಲಿ manju ತಮಗ್ ಬೇಕಾಗಿದ್ದಂತಹ ವೀಕ್ ಟೀಮ್ನೇ ಸೆಲೆಕ್ಟ್ ಮಾಡ್ಕೊಳ್ತಾರೆ. ಆದ್ರೆ ಆ ಮೇಜನ್ನ ಸರಿ ಮಾಡ್ಕೊಳ್ದೆ ಎಡವಟ್ ಮಾಡ್ಕೊಂಡು ಅಲ್ಲಿ ಅವರು ಸೋಲ್ತಾರೆ. ಸೊ ಹಾಗಾಗಿ ನನ್ಗೆ ಓವರ್ ಆಲ್ ಆಗಿ ಗಮನಿಸಿದಾಗ ಇದು manjuದೇ ಮಿಸ್ಟೇಕ್ ವಿನಃ ಅವ್ರಿಗೂ ಒಂದು ಫೇರ್ ಚಾನ್ಸ್ ಇತ್ತು ಗೆಲ್ಲೋದಿಕ್ಕೆ ಅಂತ ನನ್ಗನಿಸ್ತು. ಯಾಕೆ ಅಂತ ಅಂದಿದ್ರೆ ಅವ್ರು ಐದನೇ ಆಟ ಗೆದ್ದಿದ್ದಿದ್ರೆ ಆರನೇ ಆಟ ಅವರು ಆಡ್ಬೋದಾಗಿತ್ತು. ಸೊ ಹಾಗಾಗಿ ಐದನೇ ಆಟ ಆಡ್ದಂತ manjuಗೂ ಸಹ ಫೇರ್ ಚಾನ್ಸ್ ಇತ್ತು. ಇನ್ನು rajath ಅವರು ಅವರು ಸಹ ಮೂರ್ ಆಟ ಆಡಿರ್ತಾರೆ. ಮೊದಲನೇ ಆಟದಲ್ಲಿ ಅವ್ರಿಗೆ ಕಷ್ಟ ಇತ್ತು, ಯಾಕೆಂದ್ರೆ ಭವ್ಯ ಮತ್ತೆ Mokshita ಅವರು ಟೀಮ್ ಅಪ್ ಆಗಿರ್ತಾರೆ. ಸೊ ಹಾಗಾಗಿ rajath ಅವರಲ್ಲಿ ಏನೂ ಮಾಡಕ್ ಆಗ್ತಿರ್ಲಿಲ್ಲ. ಬಟ್ ಇನ್ನು ನಾಲ್ಕನೇ ಆಟದಲ್ಲಿ ಅವ್ರಿಗೆ ಚಾನ್ಸ್ ಇರುತ್ತೆ ಗೆಲ್ಲೋದಿಕ್ಕೆ. ಅದನ್ನ ತುಂಬಾ ಕೂದಲೆಳೆಯ ಅಂತರದಲ್ಲಿ ಆ ರಿಂಗ್ ಎಸೆಯೋದ್ರಲ್ಲಿ ಮಿಸ್ ಮಾಡ್ಕೊಳ್ತಾರೆ. ಅವರು ಸಹ ತಮ್ಮ ಸ್ವಯಂಕೃತ ಅಪರಾಧನೆ ಮಾಡಿದ್ರು ಅಂತ ಅನ್ಕೋಬಹುದು ನಾಲ್ಕನೇ ಆಟದಲ್ಲಿ. ಬಟ್ ಅವ್ರಿಗೆ ಧನ್ರಾಜ್ ಅವರು ಮತ್ತೆ ಲಾಸ್ಟ್ ಆಟ ಆಡೋದಿಕ್ಕೆ ಚಾನ್ಸ್ ಕೊಡ್ತಾರೆ. ಅಲ್ಲಿ ಲಾಸ್ಟ್ ಆಟ ಆಟ ಗೆದ್ದಿದ್ರು ಸಾಕಾಗಿತ್ತು, ಅವರೇ ಟಾಪ್ ಸ್ಕೋರರ್ ಆಗ್ಬೋದಾಗಿತ್ತು. ಸೊ ಅಲ್ಲಿಗೆ ನನ್ಗನ್ಸಿದೆ ನಂತರ rajath ಅವರಿಗೂ ಸಹ ಒಂದು ಫೇರ್ ಚಾನ್ಸೇ ಸಿಕ್ತು ಅಂತ ಅನ್ಕೊಂಡೆ ನಾನು. ಇನ್ನು trivikram ಅವರು ಆಡಿದ್ದು ಎರಡೇ ಆಟ, ಆದ್ರೆ ಅವ್ರಿಗೆ ಫೇರ್ ಚಾನ್ಸ್ ಸಿಕ್ತಾ ಅಂತ ಕೇಳಿದ್ರೆ ನನ್ಗೆ trivikram ಅವರೇ ಹೇಳ್ಕೊಂಡಂಗೆ ಸ್ಟ್ರಾಂಗ್ ಪ್ಲೇಯರು, ನನ್ಗೊಂದ್ ಚಾನ್ಸ್ ಸಿಕ್ಕರು ಸಾಕು, ನಾನು ಹಂಗಾಡ್ತೀನಿ ಹಿಂಗಾಡ್ತೀನಿ ಅಂತ ಹೇಳ್ಕೊಂಡಿದ್ದಾರೆ ಆಯ್ತಾ. ಅವ್ರಿಗೆ ಎರಡೇ ಚಾನ್ಸ್ ಸಿಕ್ಕಿದ್ರು ಸಹ ಅವರಿಗೂ ಸಹ ಫೇರ್ ಚಾನ್ಸ್ ಸಿಕ್ತು ಅಂತ ನಾನು ಹೇಳ್ತೀನಿ. ಹೇಗೆ ಅಂತ ಕೇಳಿದ್ರೆ ಎಷ್ಟೋ ಆಡಿಯನ್ಸು ಇಲ್ಲ ಅಂತ ಅನ್ಕೊಬೋದು, ಬಟ್ ಆದ್ರೂ ನಾನು ಪ್ರೂವ್ ಮಾಡ್ತೀನಿ. ಅವ್ರಿಗೆ ಮೂರನೇ ಆಟ ಆಡೋದಕ್ಕೆ ಭವ್ಯ ಅವರು ಚಾನ್ಸ್ ಕೊಡ್ತಾರೆ trivikramಗೆ. ಸ್ವಲ್ಪ ಅಲ್ಲಿ ಆ, ಉಸ್ತುವಾರಿಯಿಂದ ಗಲಿಬಿಲಿನೋ ಏನೋ, ಮೊದ್ಲು ಟಾಪರ್ ಆಗಿ ಬಂದಿದ್ದಂತಹ trivikram ಕೊನೆಗೆ ಲಾಸ್ಟ್ ಪ್ಲೇಸ್ ಬರ್ತಾರೆ. ಸೊ ಹಾಗಾಗಿ ಸ್ವಲ್ಪ ಅಲ್ಲಿ ಅವ್ರು ಮಿಸ್ಟೇಕ್ಗಳು ಮಾಡ್ಕೊಳ್ತಾರೆ trivikram ಅವರು, ಅಂದ್ರೆ ತಪ್ಪೇನಿಲ್ಲ, ಹೋಗ್ಲಿ ಬಿಡಿ. ಮೂರನೇ ಆಟದಲ್ಲಿ ಏನೋ ಎಡವಟ್ಟಾಯ್ತು ಅಂತ ಅನ್ಕೊಂಡ್ರೆ ಕೊನೆಯ ಆಟದಲ್ಲಿ ಧನ್ರಾಜ್ ಅವರು ಚಾನ್ಸ್ ಕೊಡ್ತಾರೆ ಮತ್ತೆ trivikram ಅವ್ರಿಗೆ. ಸೊ ಇಲ್ಲಿ ನಾನು ಒಂದು ವಿಷಯ ಹೇಳ್ತೀನಿ, ನಿಮ್ದು ಸ್ಕೋರ್ ಎಷ್ಟೇ ಇದ್ದಿದ್ರು ಸಹ ನಿಮ್ಮ ನೀವು ಕೊನೆ ಆಟ ಗೆದ್ದಿದ್ರು ಅಂದ್ರೆ ನೀವು ಟಾಪ್ ಸ್ಕೋರರ್ ಆಗೋದಕ್ಕೆ ತುಂಬಾನೇ ಚಾನ್ಸ್ ಇತ್ತು. ಇಲ್ಲಿ trivikram ಅವರು ಕೊನೆ ಆಟ ಆಡುವಾಗ ಅವ್ರ ಹತ್ರ ಇಪ್ಪತ್ತೈದು ಪಾಯಿಂಟ್ ಇರುತ್ತೆ, ಆಯ್ತಾ? ಸೊ ಇಪ್ಪತ್ತೈದು ಪಾಯಿಂಟ್ ಇದ್ದು ಅವರು ನೂರ್ ಮಾ ಈಗ ಫಸ್ಟ್ ಪ್ರೈಸ್ ಬಂದಿದ್ರೆ ಲಾಸ್ಟ್ ಆಟದಲ್ಲಿ ಹಂಡ್ರೆಡ್ ಮಾರ್ಕ್ಸ್ ಸಿಕ್ತಿತ್ತು, ಅಲ್ಲಿಗೆ ಹಂಡ್ರೆಡ್ ಅಂಡ್ ಟ್ವೆಂಟಿ ಫೈವ್ ಆಗ್ತಿತ್ತು. ಆಮೇಲೆ ಯಾರು ಟಾಪರ್ ಆಗಿರ್ತಾರೋ ಅವರಿಂದ ಅರ್ಧನ ತಗೋಬೋದಾಗಿತ್ತು. ಸೊ ಅಲ್ಲಿಗೆ ಇವರೇ ಜಾಸ್ತಿ ಆಗ್ತಾ ಇದ್ರು, ಇವಾಗ ಎಲ್ಲರಿಗಿಂತನೂ ಇವರೇ ಟಾಪ್ ಸ್ಕೋರರ್ ಆಗ್ಬೋದಾಗಿತ್ತು. ಸೊ ಹಂಗಾಗಿ ಈಗ trivikram ಅವರು ತುಂಬಾ ಒಳ್ಳೆ ಸ್ಟ್ರಾಂಗ್ ಪ್ಲೇಯರು. ಸೊ ಅವ್ರಿಗೆ ಬೇರೆಯವ್ರಿಗೆಲ್ಲ ಮೂರ್ ಚಾನ್ಸ್ ಸಿಕ್ಕಿರೋದೇ ಕಮ್ಮಿ ಅಂತಂದ್ರೆ ಅವ್ರಿಗೂ ಒಂದು ಫೇರ್ ಆಗಿದೆ ಅಂತಂದ್ರೆ ಇವ್ರಿಗೆ ಎರಡ್ ಸಿಕ್ಕಿದೆ. ಬಟ್ ಆದ್ರೆ ಇವ್ರಿಗೆ ಒಂದು ಇಂಪಾರ್ಟೆಂಟ್ ಗೇಮ್ ಆಡೋದಿಕ್ಕೆ ಸಿಕ್ಕಿದೆ, ಅದು ಆರನೇ ಆಟ ಕೊನೆ ಆಟ ಆಡೋದಿಕ್ಕೆ ಚಾನ್ಸ್ ಸಿಕ್ಕಿದ್ರಿಂದ ನನಗನ್ನಿಸ್ತು ಓಕೆ ಇದು ಒಂದ್ ರೀತಿಲಿ ಫೇರ್ ಅಂತಾನೆ ನನ್ಗನ್ನಿಸ್ತು. ಇನ್ನು gowthami ಅವರು ಸಿಗೋದು ಎರಡೇ ಚಾನ್ಸು, ಅದ್ರಲ್ಲೂ ಮೊದಲನೇ ಆಟ ಸಿಕ್ಕಿರುತ್ತೆ ಅದು. ಅದ್ರಲ್ಲಿ ಎಲ್ಲರೂ ಟೀಮ್ ಮಾಡ್ಕೊಂಡು gowthami ಅವ್ರನ್ನ ಮೊದಲನೇ ರೌಂಡ್ ಅಲ್ಲೇ ಕಳಿಸ್ಬಿಡ್ತಾರೆ. ಸೊ ಹಾಗಾಗಿ gowthamiಗೆ ಅಂತ ಅಡ್ವಾಂಟೇಜ್ ಏನೋ ಆಗಿರಲ್ಲ ಮೊದಲನೇ ಆಟದಲ್ಲಿ. ಬಟ್ ಐದನೇ ಆಟದಲ್ಲಿ manju ಅವರು ಕೊಡ್ತಾರೆ ಚಾನ್ಸ್ ನ gowthami ಅವ್ರಿಗೆ ಆಡೋದಕ್ಕೆ. ಬಟ್ ಆ ಆ ಆಟ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆನೆ bigg boss ಅವ್ರು ಅನೌನ್ಸ್ ಮಾಡಿರ್ತಾರೆ ನೆಕ್ಸ್ಟ್ ಬರೋ ಆಟ ಲಾಸ್ಟ್ ಆಟ ಅಂತ. ಸೊ ಅಲ್ಲಿ gowthami ಅವ್ರಿಗೆ ಗೊತ್ತಿರುತ್ತೆ ನಾನು ಈ ಆಟ ಗೆದ್ರೆ ಲಾಸ್ಟ್ ಆಟನೂ ಆಡ್ಬೋದು ಅಂತ. ಸೊ ಅಂದ್ರೆ ಸ್ವಲ್ಪ gowthamiಗೆ ಅಷ್ಟೊಂದು ಒಂದು ಫೇರ್ ಆಗಿ ಚಾನ್ಸ್ ಸಿಗ್ಲಿಲ್ಲ ಅಂದ್ರೂ ಸಹ ಅವ್ರ ಕೈಯಲ್ಲೂ ಸಹ ಆಟವನ್ನ ಗೆಲ್ಲೋದಿಕ್ಕೆ ಚಾನ್ಸ್ ಇತ್ತು. ಕಾರಣ ಏನು ಅಂತ ಅಂದ್ರೆ ಐದನೇ ಆಟ ಆಡ್ತಿದ್ದಾರೆ, ಅವ್ರಿಗೆ ಗೊತ್ತಿದೆ ಆರನೇ ಆಟ ಲಾಸ್ಟ್ ಆಟ ಅಂತ. ಸೊ ಐದನೇ ಆಟ ಅವ್ರು ಗೆದ್ದಿದ್ದಿದ್ರೆ ಆರನೇ ಆಟನೂ ಆಡ್ಬೋದಾಗಿತ್ತು. ಸೊ ಅವ್ರಿಗೆ ಒಂದು ಕಂಟ್ರೋಲ್ ಇರ್ತಿತ್ತು ಗೇಮ್ ಮೇಲೆ. ಸೊ ಹಾಗಾಗಿ ಒಂದ್ ರೀತಿಲಿ ಸ್ವಲ್ಪ ಏನೋ ಒಂದು ತಕ್ಕ ಮಟ್ಟಿಗೆ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಚಾನ್ಸ್ ಸಿಕ್ತು ಅಷ್ಟೇ gowthamiಗೆ ಅಂತ ನಾನು ಅಂತೀನಿ. ಆದ್ರೂ ಸಹ ಅವ್ರಿಗೆ ಗೆಲ್ಲೋದಿಕ್ ಚಾನ್ಸೇ ಇರ್ಲಿಲ್ಲ ಅಂತ ಅಂದ್ರೆ ನಾನು ಒಪ್ಪಲ್ಲ, ಅವ್ರಿಗೂ ಸಹ ಗೆಲ್ಲೋದಿಕ್ಕೆ ಚಾನ್ಸ್ ಇತ್ತು. ಇನ್ನು ಕೊನೆಯದಾಗಿ ಭವ್ಯ ಅವ್ರಿಗೆ ಬರ್ತೀನಿ. ಭವ್ಯ ಅವರು ಮೂರ್ ಆಟ ಆಡಿರ್ತಾರೆ. ಸೊ ಇವ್ರು ಮೂರ್ ಆಟ ಆಡಿದ್ರು ಚಾನ್ಸ್ ಸಿಕ್ತು, ಆದ್ರೆ ಇವ್ರಿಗೆ ಗೆಲ್ಲೋದಿಕ್ಕೆ ಚಾನ್ಸ್ ಇರ್ಲಿಲ್ವಾ ಅಂತ ಅಂದ್ರೆ ಸಿ ಇವ್ರು ನಿನ್ನೆಲೇ ಆಡ್ಬಿಟ್ರು ಮೂರು ಆಟನ. ಇವತ್ತು ಯಾರೂ ಸಹ ಭವ್ಯನ್ನ ಚೂಸ್ ಮಾಡ್ಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ಭವ್ಯಗೆ ಒಂದು ಕನ್ಫ್ಯೂಷನ್ ಆಗೋಯ್ತು, ಯಾವಾಗ ಆಟ ಎಂಡ್ ಆಗುತ್ತೆ ಮತ್ತೆ ಲಾಸ್ಟ್ ಆಟದ ಅಡ್ವಾಂಟೇಜು ಇವ್ಯಾವೂ ಸಹ ಭವ್ಯಗೆ ಸಿಗ್ಲಿಲ್ಲ. ಬಟ್ ಆದ್ರೆ ಭವ್ಯಗೆ ಮೂರ್ ಚಾನ್ಸ್ ಸಿಕ್ಕಿರೋದ್ರಿಂದ ಅವ್ರು ಮೂರನೇ ಆಟ ಸೋತ್ರಲ್ಲ, ಅದೇ ಅವ್ರಿಗೆ ಮುಳುವಾಯ್ತು. ಸ್ವಲ್ಪ ಅಲ್ಲಿ ಯೋಚನೆ ಮಾಡಿ ಆ ಮೂರನೇ ಆಟದಲ್ಲಿ ಅವರು ಟೀಮನ್ನ ಸೆಲೆಕ್ಟ್ ಮಾಡ್ಬೇಕಿತ್ತು, ಗೆಲ್ಲೋದು ಗೆಲ್ಲೋ ಅವ್ರು ಗೆಲ್ಲೋದಕ್ಕೆ ಚಾನ್ಸ್ ಆಗುವಂತ ಒಂದು ಟೀಮನ್ನ ಸೆಲೆಕ್ಟ್ ಮಾಡ್ಬೇಕಿತ್ತು ಅಂತ ನನಗನ್ನಿಸ್ತು. ಒಟ್ನಲ್ಲಿ ಸ್ವಲ್ಪ ಭವ್ಯ ಮತ್ತೆ ಒಂದ್ ಸ್ವಲ್ಪ gowthamiಗೆ ಸ್ವಲ್ಪ ಕಮ್ಮಿ ಚಾನ್ಸ್ ಸಿಗ್ತೇನೋ ಅಂದ್ರೆ ಬಿಟ್ರೆ, ಬಟ್ ಅವರಿಗೂ ಸಹ ಗೆಲ್ಲೋದಕ್ಕೆ ಚಾನ್ಸ್ ಇತ್ತು. ಬಟ್ ಭವ್ಯಗೆ ಆಟ ಯಾವಾಗ ಎಂಡ್ ಆಗುತ್ತೆ ಅಂತ ಗೊತ್ತಿಲ್ದಿರೋದ್ರಿಂದ ಸ್ವಲ್ಪ ಅವರಿಗೆ ಒಂದ್ ರೀತಿಲಿ ಫೇರ್ ಆಗ್ಲಿಲ್ಲ ಅಂದ್ರೂ ತಪ್ಪಾಗಲ್ಲ. ಇನ್ನು ಈ ಆಟಗಳೆಲ್ಲ ಮುಗಿದ್ಮೇಲೆ ಒಂದು ಕಾನ್ವರ್ಸೇಷನ್ ನಾನು ಅಬ್ಸರ್ವ್ ಮಾಡಿದೆ. ಅದೇನಪ್ಪಾ ಅಂತ ಅಂದ್ರೆ, ಯಾವ್ದೋ ಒಂದು ಕಾನ್ವರ್ಸೇಷನ್ ನಡೀತಾ ಇರುತ್ತೆ, ಅಲ್ಲಿ gowthami ಅವರು Mokshita Mokshita ಮತ್ತೆ ನೀವಿಬ್ರು ಏನ್ ಮಾತಾಡ್ಕೊಂಡ್ರಿ ಅಂತ manjuಗೆ ಅಂದ್ರೆ ಕೇಳ್ತಾರೆ. ಅಂದ್ರೆ Mokshita ಅವ್ರಿಗೆ ಏನ್ ಹೇಳಿದ್ರಿ ನೀವು, ನಾನು ನೆಕ್ಸ್ಟ್ ಆಟ ಶು- ಶುರು ಆಗೋಕ್ಕಿಂತ ಮುಂಚೆ ಅಂತ manju ಅವ್ರನ್ನ ಕೇಳ್ತಾರೆ. ಸೊ ಆ ಟೈಮಲ್ಲಿ manju ಅವರು ಏನೂ ಇಲ್ಲ ಅಂತ ಹೇಳಿದಾಗ gowthami ಅವರು ನನಗ್ ಗೊತ್ತಾಗುತ್ತೆ ನಿಮ್ಮ ಹಾವ ಭಾವ, ನಿಮ್ಮ ಇದನ್ನ ಇಷ್ಟ್ ದಿನ ಆಗೈತೆ, ನೂರೈದು ದಿನ ಆದ್ಮೇಲೆ ನನಗ್ ಗೊತ್ತಾಗುತ್ತೆ ಅಂತ ಸ್ವಲ್ಪ ಏರು ಧ್ವನಿಯಲ್ಲಿ ಒಂದ್ ಸ್ವಲ್ಪ ಆಟಿಟ್ಯೂಡ್ ತೋರ್ಸ್ಕೊಂಡ್ ಮಾತಾಡ್ತಾರೆ ಆಯ್ತಾ. ಅವಾಗ manju ಅವರು ವಾಪಸ್ ಕೊಡ್ತಾರೆ, ಎಲ್ರೂ ಮುಂದೆಲೆ ಕೊಡ್ತಾರೆ ಆಕ್ಚುಲಿ gowthamiಗೆ. ಅಂದ್ರೆ ಬೈದೇ ಹೇಳ್ತಾರೆ ಅಂತ ಅಂದ್ರೆ, ನೀನ್ ಹಂಗಂದ್ರೆ ನಿನ್ಗೆ ನಾನು ನಾನು ಏನ್ ಅನ್ಕೋತೀನಿ ಎಲ್ಲ ಗೊತ್ತಾಗ್ತಿದ್ಯಾ? ಸೊ ಆತರ ಒಂದ್ ರೀತಿಲಿ ಅವ್ರು ಅಂದಿದ್ ತಪ್ಪು ಅಂತ ಹಂಗ ಅನ್ಬಾರ್ದಿತ್ತು ಅಂತ ಹೇಳಿಸ್ತಾರೆ, ಬಾಯಿ ಮುಚ್ಚಿಸ್ತಾರೆ gowthamiನ. ನನ್ಗ್ ಅನ್ಸಿದ್ದೇನು ಅಂತಂದ್ರೆ, ಅದು ತಮಾಷೆಗ್ ಮಾಡ್ತಿದ್ರೋ ಇಲ್ಲ ಸೀರಿಯಸ್ ಆಗಿ ಮಾಡ್ತಿದ್ರೋ ಗೊತ್ತಿಲ್ಲ. ಸ್ವಲ್ಪ ಸೀರಿಯಸ್ ಆಗೇ ಮಾತಾಡ್ತಾರೆ ಕಾನ್ವರ್ಸೇಷನ್, ಆಮೇಲೆ ಅದು ತಮಾಷೆಗ್ ತಮಾಷೆಗ್ ತಗೊಳ್ತಾರೆ ಅದನ್ನ. ಬಟ್ ನನಗ್ ಅನ್ಸಿದೇನು ಅಂತಂದ್ರೆ, ಇವತ್ತೇನ್ ಎಫರ್ಟ್ ಹಾಕ್ತಾ manju ಎದ್ರುಕೊಳ್ದೆ gowthamiಗೆ ತಿರುಗ್ಸ್ ಮಾತಾಡದ್ನಲ್ಲ, ಇದನ್ನ ನಾಲ್ಕೈದು ವಾರದ ಹಿಂದೆಲೆ ಮಾತಾಡಿದಿದ್ರೆ ನಿಜವಾಗ್ಲೂ ಇವತ್ತು manju ಏನ್ ಸ್ಟೇಜ್ ಅಲ್ಲಿ ಇದ್ದಾನೆ ಆ ಸ್ಟೇಜ್ ಅಲ್ಲಿ ಇರ್ತಿರ್ಲಿಲ್ಲ ಅಂತ ನನಗ್ ಅನಿಸ್ತಿತ್ತು ಆಕ್ಚುಲಿ. ಸೊ ಅದನ್ ಬಿಟ್ರೆ ಇನ್ನು ಈ ವಾರ ಯಾರು ಹೋಗ್ತಾರೆ ಅಂದ್ರೆ, ಈ ಮಿಡ್ ವೀಕ್ ಎಲಿಮಿನೇಷನ್ ಯಾರಾಗ್ಬೋದು ಅಂತ ಅನಿಸ್ತಾ ಇದೆ ಅಂತ ಅಂದ್ರೆ, ನನಗ್ ಅನಿಸ್ದಂಗೆ ಆ ಹುಡುಗಿರು ಹೋಗ್ತಾರೆ ಅಂತ ನನ್ಗೆ ಅನಿಸ್ತಾ ಇದೆ. ಯಾರಾದ್ರೂ ಒಬ್ರು ಹುಡುಗಿ ಹೋಗ್ತಾರೆ ಅಂತಾನೆ ನನಗೆ ಏನೋ ಒಂದು ಸ್ಟ್ರಾಂಗ್ ಫೀಲಿಂಗ್ ಬರ್ತಾ ಇದೆ. ಆ, gowthami ಇಲ್ಲ Mokshita, ಇವರಿಬ್ಬರಲ್ಲಿ ಒಬ್ರು ಹೋಗ್ಬೋದು ಅಂತ ಅನ್ಸುತ್ತೆ. ನಿಮ್ಗೆ ಏನ್ ಅನ್ಸುತ್ತೆ ದಯವಿಟ್ಟು ಕಾಮೆಂಟ್ ಮಾಡಿ. ಬಟ್ manju ಆಲ್ರೆಡಿ ರೆಡಿ ಆಗಿದ್ದಾನೆ, ನಾನೇ ಹೋಗ್ತೀನಿ ಅಂತ. ಬಟ್ ನನಗೆಲ್ಲೋ ಅವನ ಮಿಡ್ ವೀಕ್ ಕಳ್ಸಲ್ಲ ಅಂತ ನನ್ಗೊಂದು ಏನೋ strong feeling. But bigg boss ಏನೇನ್ ಪ್ಲಾನ್ ಮಾಡಿದಾರೋ, ಅವ್ರು ಯಾರನ್ನ ಕಳಿಸ್ಬೇಕು ಅಂತಿದ್ದಾರೋ ನಿಜವಾಗ್ಲೂ ಗೊತ್ತಾಗಲ್ಲ. ಸೊ ಇಲ್ಲಿವರೆಗೆ ನಾವು ಗೆಸ್ ಮಾಡ್ಬೋದಿತ್ತು, ಇನ್ಮೇಲೆ ಏನಿದ್ರು ಅವ್ರದ್ದೇ ಡಿಫ್ರೆಂಟ್ ಪ್ಯಾರಾಮೀಟರ್ಸ್ ಇರುತ್ತೆ, ಇವ್ರನ್ನೆಲ್ಲಾನು ಚೆನ್ನಾಗಿ ಯೂಸ್ ಮಾಡ್ಕೋಬೇಕು ಅಂತ ಗೊತ್ತಿದೆ ಅವರಿಗೆ. ಸಿ ನಿಮ್ಗೊಂದು ನೆನಪಿರ್ಬೋದು, ಸಂಡೇ ಎಪಿಸೋಡ್ ಅಲ್ಲಿ ಆ ಒಂದು ಗರ್ಲ್ಸ್ ವರ್ಸಸ್ ಬಾಯ್ಸ್ ಅನ್ನೋ ಒಂದು ಪ್ರೋಮೋ ಮಾಡೋದಕ್ಕೆ ಇವ್ರನ್ನ ಯೂಸ್ ಮಾಡ್ಕೊಂಡಿರ್ತಾರೆ. ಆ ಟೈಮಲ್ಲಿ sudeep ಅವರು ಒಂದು ಮಾತನ್ನ ಹೇಳ್ತಾರೆ, ನಮ್ಮ ಕಲರ್ಸ್ ಅವರು ಕಂಟೆಸ್ಟೆಂಟ್ಸ್ಗಳನ್ನ ನಿಂಬೆ ಹಣ್ಣ್ ತರ ಲಾಸ್ಟ್ ಡ್ರಾಪ್ ಬರೋವರೆಗೂ ಚೆನ್ನಾಗಿ ಹಿಂಡ್ಕೋತಾರೆ ಅಂತ. ಅಂದ್ರೆ ಅಲ್ಲಿ ನೀವು ಅರ್ಥ ಮಾಡ್ಕೊಬೇಕು, sudeep ಅವರಿಂದನೇ ಆ ಬಾಯಲ್ಲಿ ಬರ್ತಾ ಇದೆ ಅಂದ್ರೆ ವರ್ಡು, ಕಂಟೆಸ್ಟೆಂಟ್ಸ್ಗಳನ್ನ ಯಾವ ತರ ಅವರು ಟಿ ಆರ್ ಪಿಗೋಸ್ಕರ ಹೆಂಗ್ ಯೂಸ್ ಮಾಡ್ಕೋಬೇಕು ಅಂತ ಕಲರ್ಸ್ ಚಾನಲ್ಗೆ ಗೊತ್ತಿದೆ. ಆಮೇಲೆ ಒಬ್ಬೊಬ್ಬ ಕಂಟೆಸ್ಟೆಂಟ್ಸ್ಗಳಿಗೂ ಅವ್ರು ಇನ್ವೆಸ್ಟ್ ಮಾಡಿರ್ತಾರೆ. ಸೊ ಅದ್ರಿಂದ ಅವ್ರು ಹೆಂಗ್ ಬೆನಿಫಿಟ್ ತಗೊಬೇಕು ಅದನ್ನೆಲ್ಲಾನು ಪ್ಲಾನ್ ಮಾಡಿರ್ತಾರೆ. ಸೊ ಹಾಗಾಗಿ ಅವರು ಇನ್ಮೇಲಿಂದ ಯಾರನ್ನ ಯಾವಾಗ ಯಾರನ್ನ ಕಳಿಸ್ಬೇಕು ಇದನ್ನೆಲ್ಲ ಅವರೇ ಡಿಸೈಡ್ ಮಾಡೋದು. ಸೊ ಹಾಗಾಗಿ ನಾನು ಎಷ್ಟೋ ಸರಿ ಹೇಳ್ತೀನಿ, ಓಟೆಲ್ಲ ಹಾಕಿ ವೇಸ್ಟ್ ಮಾಡ್ಕೊಬೇಡಿ ಅಂತ. ಇವಾಗ್ಲೂ ಹೇಳ್ತೀನಿ, ದಯವಿಟ್ಟು ಸುಮ್ನೆ ವೇಸ್ಟ್ ಎಲ್ಲ ಮಾಡ್ಕೊಬೇಡಿ, ಓಟ್ ಹಾಕಿ. ನಿಮ್ಗೆ ಇಷ್ಟವಾದವ್ರು ಗೆದ್ರ ಖುಷಿ ಪಡಿ, ಇಷ್ಟ ಆಗದೆ ಇರೋರು ಗೆದ್ರ ಬೇಜಾರ್ ಮಾಡ್ಕೋಬೇಡಿ, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಇದೊಂದು ಜಸ್ಟ್ ಒಂದು ಎಂಟರ್ಟೈನ್ಮೆಂಟ್ ಅಂತ ತಗೊಂಡು ಆರಾಮಾಗಿರಿ ಅಂತ ಹೇಳ್ತೀನಿ. ಮತ್ತೆ ನಾಳೆ ಸಿಗೋಣ ಅಂತ ಹೇಳ್ತಾ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. Please subscribe. Thank you.